ನಮಸ್ತೆ ಎಲ್ರಿಗೂ, welcome back to our Aaroodha1 YouTube channel. ಎಲ್ಲರೂ ಹೇಗಿದ್ದೀರಾ? ಆರಾಮಾಗಿದ್ದೀರಾ ಅನ್ಕೊಳ್ತೀವಿ. ನಾವು ಕೂಡ ಆರಾಮಾಗಿದ್ದೀವಿ. ಎಸ್, ಇವತ್ತು ಒಂದು ಇನ್ಫಾರ್ಮೇಟಿವ್, ನೀಡೆಡ್ ಆ್ಯಂಡ್ ಯೂಸ್ಫುಲ್ ವಿಡಿಯೋನ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಏನಪ್ಪ ಅಂತ ಅಂದರೆ, ಆಲ್ರೆಡಿ ನಾನು ನನ್ನ ಇಂಟ್ರೊಡಕ್ಷನ್ ವಿಡಿಯೋನಲ್ಲಿ ಹೇಳಿದ್ದೀನಿ, ಯಾವೆಲ್ಲ ವಿಷಯಗಳ ಬಗ್ಗೆ ನಮ್ಮ ಆರೂಢ ಯೂಟ್ಯೂಬ್ ಚಾನಲ್ನಲ್ಲಿ ವಿಡಿಯೋಗಳನ್ನ ಪೋಸ್ಟ್ ಮಾಡ್ತೀವಿ ಅನ್ನೋದ್ರ ಬಗ್ಗೆ ಹೇಳಿದ್ದೀನಿ ನಾನು. ಸೊ ಅದರಲ್ಲಿ ಇವತ್ತೊಂದು ಟಾಪಿಕ್ ಬಗ್ಗೆ ವಿಡಿಯೋನ ಶೇರ್ ಮಾಡ್ತಾ ಇದ್ದೀನಿ. ಅದು PCOD ಮತ್ತು PCOS ಬಗ್ಗೆ ಈ ಒಂದು ಮಾಹಿತಿ ವಿಡಿಯೋ ಆಗಿರುತ್ತೆ ಇದು. ಎಸ್, ನನ್ನ ಒಂದು PCOD ಜರ್ನಿನ ಹೇಳ್ತೀನಿ. ನನಗೂ ಕೂಡ PCOD ಇತ್ತು. ಬಟ್ ನಾನು ಮದುವೆ ಆಗಿ 6 ಮಂತಲ್ಲಿನೇ ಕನ್ಸೀವ್ ಆದೆ. ನಾನು PCODನ ಹೇಗೆ ಕ್ಯೂರ್ ಮಾಡಿಕೊಂಡೆ, ನಾನು ಅದ್ರ ಜೊತೆ ಹೇಗೆ ಫೈಟ್ ಮಾಡಿದೆ, ಮತ್ತು ಏನೆಲ್ಲ ಬಾಡಿಗೆ ಆ್ಯಕ್ಟಿವಿಟೀಸ್ನ ಕೊಟ್ಕೊಂಡೆ, ಯಾವುದೆಲ್ಲ ಆ್ಯಕ್ಟಿವಿಟೀಸ್ನ ಆ್ಯಡ್ ಮಾಡಿಕೊಂಡೆ, ಮತ್ತು ಲೈಫ್ ಸ್ಟೈಲ್ನ ಹೇಗೆ ಚೇಂಜ್ ಮಾಡಿಕೊಂಡೆ, ನನಗೆ ಈಸಿಯಾಗಿ ಅದನ್ನು ಯಾವ ಥರ ಕ್ಯೂರ್ ಮಾಡಿಕೊಂಡೆ, ಯಾವುದೇ ಹಾಸ್ಪಿಟಲ್ಲು ಯಾವುದೇ ಮೆಡಿಷನ್ ಇಲ್ಲದೇ ಹೇಗೆ ಕನ್ಫರ್ಮ್ ಮಾಡಿಕೊಂಡೆ ಅನ್ನೋದ್ರ ಬಗ್ಗೆ ಹಂತ ಹಂತವಾಗಿ ಹೇಳ್ತಾ ಹೋಗ್ತೀನಿ. ಸೊ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ನೋಡಿ, ಅಂದರೆ ನಿಮಗೆ ಯೂಸ್ಫುಲ್ ಆಗುತ್ತೆ. ಖಂಡಿತ ಇದು ನಿಮಗೆ ಯೂಸ್ಫುಲ್ ವಿಡಿಯೋ ಅಂತಲೇ ಹೇಳ್ಬೋದು. ಅದಕ್ಕಿಂತ ಬಿಫೋರು ಈ PCOD PCOS ಅಂದರೆ ಏನು ಅನ್ನೋದನ್ನು ಸಾಮಾನ್ಯವಾಗಿ ನನಗೆ ಗೊತ್ತಿರ್ತಕ್ಕಂಥ ಮಾಹಿತಿಯನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಈ PCOD PCOS ಅಂದರೆ ಏನು ಅಂತ ಅಂದರೆ ಪಾಲಿಸಿಸ್ಟಿಕ್ ಓವರಿಯನ್ ಡಿಸೀಸ್ ಅಥವಾ ಸಿಂಡ್ರೋಮ್ ಅಂತ ಹೇಳಿ ಹೇಳ್ತಾರೆ. ಇದನ್ನು ಸಾಮಾನ್ಯ ಭಾಷೆಯಲ್ಲಿ ಹೇಳಬೇಕಂತ ಅಂದರೆ ಗರ್ಭಕೋಶದ ಸುತ್ತ ನೀರುಗುಳ್ಳೆಗಳಾಗಿರುತ್ತೆ. ಸೊ ಇದನ್ನ PCOD PCOS ಅಂತ ಹೇಳಿ ಹೇಳ್ತಾರೆ. ಈ ನೀರುಗುಳ್ಳೆಗಳು ಏನು ಮಾಡುತ್ತೆ ಅಂತ ಅಂದರೆ ಹೆಣ್ಮಕ್ಳು ಗರ್ಭ ಧರಿಸೋಕೆ ಅಡಚಣೆಯನ್ನು ಉಂಟು ಮಾಡುತ್ತೆ. ಅಂದರೆ ಕನ್ಸೀವ್ ಆಗೋಕ್ಕೆ ಸ್ವಲ್ಪ ಪ್ರಾಬ್ಲಮ್ನ ಕ್ರಿಯೇಟ್ ಮಾಡುತ್ತೆ ಇದು. ಸೊ ಹಾಗಾಗಿ ಸ್ವಲ್ಪ ಇದು PCOD PCOS ಇದ್ದವ್ರಿಗೆ ಸ್ವಲ್ಪ ಕನ್ಸೀವ್ ಆಗೋಕ್ಕೆ ಸ್ವಲ್ಪ ಪ್ರಾಬ್ಲಮ್ ಆಗುತ್ತೆ ಅಂತ ಹೇಳಿ ಅದಕ್ಕೇನೆ ಫ್ರೆಂಡ್ಸ್, ಕೆಲವ್ರು ಕೇಳ್ಬೋದು ನೀವೇನು ದೊಡ್ಡ ಡಾಕ್ಟ್ರಾ ಅಂತ ಹೇಳಿ. ಖಂಡಿತ ಅಲ್ಲ. ಈ ವಿಡಿಯೋನ ಏನಕ್ಕೆ ಮಾಡ್ತಾ ಇದ್ದೀನಿ ಅಂತ ಅಂದರೆ ಆ ಪ್ರಾಬ್ಲಮ್ನ ನಾನು ಕೂಡ ಫೇಸ್ ಮಾಡಿ ಬಂದಿದ್ದೀನಿ. ಸೊ ಇದೇ ಥರ ನನ್ನ ಥರನೇ ತುಂಬ ಜನ ಈ ಪ್ರಾಬ್ಲಮ್ನ ಫೇಸ್ ಮಾಡ್ತಾ ಇದ್ದಾರೆ, ನನಗೆ ಗೊತ್ತು. ಸೊ ಅವ್ರಿಗೆ ಒಂದು ಇನ್ಫಾರ್ಮೇಷನ್ ವಿಡಿಯೋ ಆಗುತ್ತೆ ಅಂತ ಹೇಳಿ ನನ್ನ ಒಂದು ಅಭಿಪ್ರಾಯನ ಹಂಚ್ಕೊಳ್ತಾ ಇದ್ದೀನಿ. ಮತ್ತು ನಾನು ಹೇಗೆ ಕ್ಯೂರ್ ಆಗಿದೆ ಅನ್ನೋದ್ರ ಬಗ್ಗೆ ಈ ವಿಡಿಯೋನ ಶೇರ್ ಮಾಡ್ತಾ ಇದ್ದೀನಿ. ಸೊ ಕೆಲವೊಬ್ಬರಿಗೆ ಡೌಟ್ಸ್ ಇರುತ್ತೆ, PCOD ಅನ್ನೋದು ಒಂದು ಕಾಯಿಲೆನಾ ಅಥವಾ ಇದೊಂದು ಸಮಸ್ಯೆನಾ, ಇದಕ್ಕೆ ಪರಿಹಾರ ಹಾಸ್ಪಿಟಲ್ಲು ಮೆಡಿಷನ್ನೇ ಅಂತಾನೆ ಹೋಗಬೇಕಾ ಅಥವಾ ಇದಕ್ಕೆ ಪರಿಹಾರನ ನಾವೇ ಹುಡ್ಕೊಳ್ಬೋದಾ ಅಂತ ಕೆಲವೊಬ್ಬರಿಗೆ ಡೌಟ್ಸ್ ಇರುತ್ತೆ. ಅಂಥವ್ರಿಗೆ ಹೇಳ್ತಾ ಇದ್ದೀನಿ, ಇದು ಎಸ್, ಇದೊಂದು ಕಾಯಿಲೆ ಅಲ್ಲ, ಇದೊಂದು ಸಮಸ್ಯೆ. ಅದರಲ್ಲೂ ಈಗಿನ ಒಂದು ಜನ್ರೇಷನ್ನಲ್ಲಿ ತುಂಬ ಹೆಣ್ಮಕ್ಳಲ್ಲಿ ಕಂಡು ಬರುವಂಥ ಸಾಮಾನ್ಯ ಸಮಸ್ಯೆ ಇದು. ಏನು ಅಂತ ಅಂದರೆ ಇದಕ್ಕೆ ಖಂಡಿತ ನಿಮಗೆ ನೀವೇ ಪರಿಹಾರನ ಹುಡ್ಕೊಳ್ಬೋದು. ಎಲ್ಲದಕ್ಕೂ ಹಾಸ್ಪಿಟಲು ಮತ್ತು ಮೆಡಿಷನ್ನೇ ಮದ್ದಲ್ಲ.
ಮೊದಲು ನಮ್ಮದು ಒಂದು ಪ್ರಯತ್ನನ ಮಾಡಬೇಕು. ನಮ್ಮ ಪ್ರಯತ್ನ ಯಾವಾಗ ವಿಫಲವಾಗುತ್ತೋ, ನಮ್ಮ ಪ್ರಯತ್ನ ವ್ಯರ್ಥ ಆಗ್ತಾ ಇದೆ, ಸುಮ್ಮನೆ ಟೈಮ್ ವೇಸ್ಟ್ ಆಗ್ತಾ ಇದೆ ಅಂತ ಯಾವಾಗ ಅನಿಸುತ್ತಲ್ವ, ಆವಾಗ ಮಾತ್ರ ಹಾಸ್ಪಿಟಲ್ಗೆ ಹೋಗಬೇಕು, ಆವಾಗ ಮಾತ್ರ ಮೆಡಿಷನ್ ತೊಗೊಳ್ಬೇಕು ಅಂತ ಸಜೆಷನ್ ಮಾಡ್ತೀನಿ ಆ್ಯಕ್ಚುಲಿ. ಯಾಕಂದರೆ ನನಗೆ ಅನುಭವ ಆಗಿದೆ ಅಲ್ವಾ, ಸೊ ಅದನ್ನು ಹಂಚ್ಕೊಳ್ತಾ ಇದ್ದೀನಿ ನಾನು ನಿಮ್ಮ ಜೊತೆ. ಮತ್ತು ನಿಮ್ಮ ತಾಯಂದ್ರನ್ನ ಕೇಳಿ, ಅವ್ರಿಗೆ ಈ ಸಮಸ್ಯೆ ಬಗ್ಗೆ ಗೊತ್ತೇ ಇಲ್ಲ ಆ್ಯಕ್ಚುಲಿ. ಏನಕ್ಕಂತ ಅಂದರೆ ಆಗಿನ ಕಾಲದಲ್ಲಿ ಈ ಸಮಸ್ಯೆ ತುಂಬ ಕಡಿಮೆ ಇರ್ತಾ ಇತ್ತು. ಬಟ್ ಅವಾಗಿಗೂ ಇವಾಗಿಗೂ ಕಂಪೇರ್ ಮಾಡಿದ್ರೆ ಈ ಸಮಸ್ಯೆ ಇವಾಗ ಸ್ವಲ್ಪ ಹೆಚ್ಚಿಗೆ ಇದೆ. ಏನಕ್ಕಂತ ಅಂದರೆ ಕಂಪ್ಲೀಟ್ಲಿ ಲೈಫ್ ಸ್ಟೈಲ್ ಚೇಂಜ್ ಆಗಿಬಿಟ್ಟಿದೆ ಇವಾಗ. ಅವ್ರ ಲೈಫ್ ಸ್ಟೈಲೇ ಬೇರೆ ಇತ್ತು, ಇವಾಗ ನಮ್ಮ ಲೈಫ್ ಸ್ಟೈಲೇ ಬೇರೆ ಇದೆ. ಯಾಕಂದರೆ ಅವರು ಕೆಲಸಗಳನ್ನು ಜಾಸ್ತಿ ಮಾಡೋದ್ರ ಮೂಲಕ ತಮ್ಮ ಬಾಡಿನ ತುಂಬ ಆ್ಯಕ್ಟಿವ್ ಆಗಿ ಇಟ್ಕೊಳ್ತಾ ಇದ್ರು. ಮತ್ತು ಆಗಿನ ಕಾಲದಲ್ಲಿ ಯಾವುದೇ ಸ್ಟಾರ್ ಹೋಟೆಲ್ಗಳಿರಲಿಲ್ಲ, ಜಂಕ್ಸ್ ಫುಡ್ ಇರಲಿಲ್ಲ, ಮತ್ತು ಆಫೀಸು, ಲ್ಯಾಪ್ಟಾಪು, ಮೊಬೈಲು ಅಂತ ಹೇಳಿ ಈ ಥರ ಜಾಸ್ತಿ ವರ್ಕ್ ಕೊಡ್ತಾ ಇರಲಿಲ್ಲ ಅವರು. ಅವ್ರಿಗೇನು ಗೊತ್ತಿತ್ತು, ಓನ್ಲಿ ಬರೀ ಹೊಟ್ಟೆ ತುಂಬ ಊಟ, ಕಣ್ ತುಂಬ ನಿದ್ದೆ, ಮೈ ತುಂಬ ಕೆಲಸ, ಇದು ಮಾತ್ರ ಚೆನ್ನಾಗಿ ಮಾಡ್ತಾಯಿದ್ರು ಅವರು. ಬಟ್ ಇವಾಗ ಕಂಪ್ಲೀಟ್ಲಿ ಚೇಂಜ್ ಆಗಿಬಿಟ್ಟಿದೆ. ನಮಗೆ ಆಫೀಸ್ ವರ್ಕು ಟೈಮ್ ಇರಲಿಲ್ಲ ಅಂತ ಅಂದರೆ ಹೊರಗಡೆ ಫುಡ್ ತಿನ್ನೋದು, ಮತ್ತು ಸರಿಯಾಗಿ ನಿದ್ದೆ ಮಾಡಲ್ಲ, stress, work stress, main reason stress, life style, ಬಾಡಿಗೆ ಆ್ಯಕ್ಟಿವ್ನೆಸ್ ಇಲ್ಲದೆ ಇರೋದು, ಇದೇ ಒಂದು ದೊಡ್ಡ ಸಮಸ್ಯೆ ಆಗಿಬಿಟ್ಟಿದೆ ಇವಾಗಿನ ಜನ್ರೇಷನ್ನಲ್ಲಿ. ಸೊ ಹೀಗಾಗಿನೇ ಈ ಥರ ಲೈಫ್ ಸ್ಟೈಲ್ ಚೇಂಜ್ ಆಗಿನೇ ಈ PCOD, PCOS ಅನ್ನೋ ಸಮಸ್ಯೆ ಹೆಣ್ಮಕ್ಳಲ್ಲಿ ಜಾಸ್ತಿ ಆಗ್ತಾ ಇದೆ. ಇವನ್ ನನ್ನ ಹಿಡ್ಕೊಂಡೇ ಹೇಳ್ತಾ ಇದ್ದೀನಿ, ನನ್ನ ಬಾಡಿ ಮೊದಲು ಹೇಗೆ ಇತ್ತು, ನನ್ನ ಬಾಡಿ ಆ್ಯಕ್ಟಿವಿಟೀಸ್ನ ಹೇಗೆ ಕೊಡ್ತಾ ಇದ್ದೆ ನಾನು ಬಿಫೋರು, ಬಟ್ ಇವಾಗ ಹೇಗೆ ಇದೆ, ಅದನ್ನು ಹೇಗೆ ಕ್ಯೂರ್ ಮಾಡಿಕೊಂಡೆ. ಸೊ ನನಗೆ PCOD ಇರೋದು ಗೊತ್ತಿರಲಿಲ್ಲ, ಯಾಕಂದರೆ ನಂಗೆ ಅದ್ರ ಬಗ್ಗೆ ಅಷ್ಟೊಂದು ಅವೇರ್ನೆಸ್ ಇರಲಿಲ್ಲ ಆವಾಗೆಲ್ಲ. ಸೊ ಅದಕ್ಕೆ ಆಮೇಲೆ ಹೋಗ್ತಾ ಹೋಗ್ತಾ ಏನು ಅಂದ್ಕೊಂಡೆ, ಇದನ್ನು ಹೀಗೆ ಬಿಟ್ಟರೆ ಆಮೇಲೆ ಮುಂದೆ ದೊಡ್ಡ ಸಮಸ್ಯೆ ಆಗಿಬಿಡುತ್ತೆ, ದೊಡ್ಡ ಸಮಸ್ಯೆ ಆಗೋದಕ್ಕಿಂತ ಬಿಫೋರ್ ಚಿಕ್ಕದಿದ್ದಾಗಲೇ ಕಿತ್ತಾಕ್ಬಿಡೋಣ ಅಂತ ಅಂದ್ಕೊಂಡು ಒಂದು ಸಾರಿ ಡಾಕ್ಟರ್ನ ಕನ್ಸಲ್ಟ್ ಮಾಡಿದೆ. ಅವ್ರು ಹೇಳಿದ್ರು ನಿಮಗೆ PCOD ಇದೆ ಅಂತ ಹೇಳಿಬಿಟ್ಟು. ಸೊ ನಂಗೆ ಅವಾಗ ಭಯ, ಇದೇನೋ ಒಂದು ದೊಡ್ಡ ಕಾಯಿಲೆ ಇರ್ಬೋದಾ ಅಂತ ಹೇಳಿ ಅವಾಗ ಮತ್ತೆ ಡಾಕ್ಟರ್ನ ಕೇಳಿದೆ ನಾನು, ಏನು ಮೇಡಮ್ ಇದು ಹೀಗೆ PCOD ಅಂದರೆ ಏನು, ಆ್ಯಕ್ಚುಲಿ ಅದ್ರ ಬಗ್ಗೆ ನನಗೇನು ಗೊತ್ತಿಲ್ಲ, ಏನು ದೊಡ್ಡ ಕಾಯಿಲೆನಾ, ಏನಾದರೂ ಸೊಲ್ಯೂಷನ್ ಇದೆನಾ ಅದಕ್ಕೆ ಅಂತ ಹೇಳಿ ಕೇಳಿದಾಗ ಅವ್ರು ಹೇಳಿದ್ರು, ಸೊಲ್ಯೂಷನ್ ಅಂತ ಅಂದರೆ ಲೈಫ್ ಸ್ಟೈಲ್ ಚೇಂಜ್ ಮಾಡ್ಕೊಳ್ಬೇಕು ನೀವು ಕಂಪ್ಲೀಟ್ಲಿ. ಇವಾಗಿರೋದು ಮೋಸ್ಟ್ಲಿ ನೀವು ಜಂಕ್ಸ್ ಫುಡ್ನೆಲ್ಲ ಹೊರಗಡೆ ಜಾಸ್ತಿ ತಿಂತೀರಾ ಅಂತ ಅನಿಸುತ್ತೆ, ಎಕ್ಸಸೈಸ್ ಯೋಗ ಎಲ್ಲ ಮಾಡಲ್ಲ ಅನ್ಸುತ್ತೆ ನೀವು ಅಂತ ಅಂದರು. ಬಟ್ ಡಾಕ್ಟರ್ಸ್ ಹೇಳಿದಂಥ ಯಾವುದೇ ಆ್ಯಕ್ಟಿವಿಟೀಸ್ನ ನಾನು ಮಾಡ್ತಾ ಇರಲಿಲ್ಲ. ನಾನು ಇದು PCOD ಬರೋದಕ್ಕಿಂತ ಬಿಫೋರ್ನೂ ಆಯಿತು, ನಾನು ಯಾವುದೇ ಹೊರಗಡೆ ಫುಡ್ ತಿಂತಾ ಇರಲಿಲ್ಲ, ಹೋಟೆಲ್ನಲ್ಲಿ ಊಟ ಮಾಡ್ತಾ ಇರಲಿಲ್ಲ. ಮತ್ತು ನಂದು ಫೀಲ್ಡ್ ಬಂದುಬಿಟ್ಟು ಫಿಸಿಕಲ್ ಎಜುಕೇಷನ್ ಆಗಿರೋದ್ರಿಂದ ನನ್ನ ಬಾಡಿಗೆ ತುಂಬಾ ವರ್ಕೌಟ್ ಇರ್ತಾ ಇತ್ತು. ಸೊ ಹಾಗಾಗಿ ನಾನು ಎಷ್ಟು ಊಟ ಮಾಡಿದ್ರು ಕೂಡ ದಪ್ಪನೇ ಆಗ್ತಿರ್ಲಿಲ್ಲ ನಾನು.
ಯಾಕಂದರೆ ಊಟ ಮಾಡ್ತಿದ್ದೆ, ಎಕ್ಸಸೈಸ್ನು ಕೂಡ ಬಾಡಿಗೆ ತಕ್ಕಂಗೆ ಎಕ್ಸಸೈಸ್ ಮಾಡ್ತಿದ್ದೆ ಅಲ್ವಾ. ಸೊ ವೇಟ್ ಎಲ್ಲ ಮೇಂಟೈನ್ ಮಾಡ್ತಾಯಿದ್ದೆ, ಬಾಡಿನೂ ಕೂಡ ಮೇಂಟೈನ್ ಮಾಡ್ತಾಯಿದ್ದೆ. ಮತ್ತು ಸ್ಕೂಲಲ್ಲಿನೂ ಕೂಡ ಫಿಸಿಕಲ್ ಕ್ಲಾಸಸ್ನ ತಗೊಳ್ತಾ ಇದ್ದೆ. ಮತ್ತು ಅದನ್ನು ಸ್ಕೂಲ್ ಕ್ಲಾಸಸ್ನ ಹೊರತುಪಡಿಸಿ ಮತ್ತು ನನ್ನ ಪರ್ಸ್ನಲ್ ಕ್ಲಾಸಸ್ನ Basic Yoga ಕ್ಲಾಸಸ್ನ ಹೇಳ್ಕೊಡ್ತಾ ಇದ್ದೆ ದೊಡ್ಡವ್ರಿಗೆಲ್ಲ. ಮತ್ತು ಜುಂಬಾ ಕ್ಲಾಸ್, ಏರೋಬಿಕ್ಸ್ ಕ್ಲಾಸಸ್ನೆಲ್ಲ ಹೇಳ್ಕೊಡ್ತಾ ಇದ್ದೆ. ತುಂಬ ಜನ ಬರ್ತಾಯಿದ್ರು, ಅವ್ರ ಜೊತೆಗೆ ನಾನು ಮಾಡ್ತಿದ್ದೆ ಅಲ್ವಾ. ಸಿಕ್ಕಾಪಟ್ಟೆ ಸಿಕ್ಕಾಪಟ್ಟೆ ಅಂದರೆ ತುಂಬ ಎಕ್ಸಸೈಸ್ ಮಾಡ್ತಿದ್ದೆ ನಾನು. ಹೆಂಗೆ ಅಂತ ಅಂದರೆ, ಎಕ್ಸಸೈಸ್ ಮಾಡಿದ್ಮೇಲೆ ಬೆವ್ರು ತೆಗೆದ್ಬಿಟ್ರೆ ಹಿಂಗೆ ತೆಗೆದ್ಬಿಟ್ರೆ ಹಿಂಗೆ ಹಾಕಬೇಕಿತ್ತು ಫ್ರೆಂಡ್ಸ್, ಆ ಥರ ಎಕ್ಸಸೈಸ್ ಮಾಡ್ತಿದ್ದೆ ನಾನು. 1 hour 1.5 hour ಮಾಡ್ತಿದ್ದೆ ಅಂದರೂ ಕೂಡ ತಪ್ಪಿಲ್ಲ. ಏನಕ್ಕಂತ ಅಂದರೆ ನಂದು 2 ಬ್ಯಾಚ್ ಇತ್ತು ಆ್ಯಕ್ಚುಲಿ. 2 ಬ್ಯಾಚನ್ನು ಎಕ್ಸಸೈಸ್ ಮಾಡಬೇಕಂತ ಅಂದರೆ ನಂದು ಆಗ್ತಿತ್ತು, 2 ಅವರ್ಸ್ ಆಗ್ತಿತ್ತಲ್ವ. ಅದರಲ್ಲಿ ನಾನು 2 ಅವರ್ಸ್ ಮಾಡ್ತಾ ಇರಲಿಲ್ಲ, ಬಾಡಿಗೆ ಹೆವಿ ಆಗಿಬಿಡುತ್ತೆ ಅಂತ ಹೇಳಿಬಿಟ್ಟು. ಮತ್ತು ಇನ್ನೊಂದು ಹೇಳಿದ್ರು ಡಾಕ್ಟರು, ಅದಕ್ಕೆ ಸ್ಟ್ರೆಸ್ ಮಾಡ್ಕೊಳ್ಬಾರ್ದಮ್ಮ, ಇದು ಮೇನ್ ರೀಸನ್ನು ಅಂತ ಹೇಳಿ ಹೇಳಿದ್ರು. ಆವಾಗ ಗೊತ್ತಾಯಿತು ನನಗೆ, ಯಾಕಂದರೆ ನಾನು ತುಂಬ ಸ್ಟ್ರೆಸ್ ಮಾಡ್ಕೊಳ್ತಾ ಇದ್ದೆ. ನಾನು ರೂಮಲ್ಲಿ ಒಬ್ಬಳೇ ಇದ್ದೆ, ಹೋಗೋದು ಬರೋದು, ಅಡುಗೆ ಮಾಡ್ಕೊಂಡು ತಿನ್ನೋದು, ಕೆಲಸ ಅದು ಇದು, ನನಗೆ ಯಾವುದಕ್ಕೂ ಟೈಮ್ ಸಿಗ್ತಾ ಇರಲಿಲ್ಲ. ಒಂಥರ ತುಂಬ ಸ್ಟ್ರೆಸ್ ಆಗ್ತಾ ಇತ್ತು ನನಗೆ. ಮತ್ತು ಅದು ಇದು ಮನೆಯಲ್ಲೂ ಏನಾದರೂ ಸಮಸ್ಯೆ ಆದರೆ ನಾನು ಸ್ವಲ್ಪ ಏನಾದರೂ ಚಿಕ್ಕ ಸಮಸ್ಯೆ ಇದ್ರೂ ಕೂಡ ಅದನ್ನು ದೊಡ್ಡದಾಗಿ ನನಗೆ ನಾನೇ ಕ್ರಿಯೇಟ್ ಮಾಡ್ಕೊಂಡು ಅದ್ರ ಬಗ್ಗೆ ಚಿಂತೆ ಮಾಡೋದು, ಅದನ್ನೇ ದೊಡ್ಡ ಸಮಸ್ಯೆ ಏನೋ ಆಗಿದೇನೋ, ಅದಕ್ಕೆ ಪರಿಹಾರನೇ ಇಲ್ಲ ಏನೋ ಅನ್ನೋ ಥರ ಮೆಂಟಲಿ ಸ್ಟ್ರೆಸ್ ಮಾಡ್ಕೊಳ್ಳೋದು, ಈ ಥರ ಎಲ್ಲ ಮಾಡ್ತಾ ಇದ್ದೆ. ಅದು ಮಾತ್ರ 100% ಶೋರು ನನಗೆ ಅದಕ್ಕೆ ಬಂದಿರೋದಂತ ಹೇಳಿ ಅನಿಸ್ತು ನನಗೆ. ಅವ್ರು ಕೇಳಿದಾಗ ನಾನು ಹೇಳಿದಾಗ ಅವರು ಇದೇ ಥರ ಹೇಳಿದ್ದು, ನೀನು ಸ್ಟ್ರೆಸ್ ಮಾಡ್ಕೊಳ್ಬೇಡ, ನಿಂದು ಫಿಸಿಕಲ್ ಫೀಲ್ಡ್ ಇರೋದ್ರಿಂದ ಅದೇನು ನಿನಗೆ ರೀಸನ್ ಇರಲ್ಲ, ಬಟ್ ಸ್ಟ್ರೆಸ್ ಮಾಡ್ಕೊಳ್ಕೋಬೇಡ, ಜಾಸ್ತಿ ಹೊರಗಿನ ಫುಡ್ನ ಅವಾಯ್ಡ್ ಮಾಡು ಅಂತ ಹೇಳಿದ್ರು. ಸೊ ಅದಕ್ಕೆ ಫ್ರೆಂಡ್ಸ್ ಹೇಳ್ತಾ ಇರೋದು, ನೀವು ಎಷ್ಟೇ ಏನೇ ಮಾಡಿದ್ರು, ಯಾವುದೇ ಹಾಸ್ಪಿಟಲ್ ಹೋಗಿ ಯಾವುದೇ ಡಾಕ್ಟರ್ನ ಕನ್ಸಲ್ಟ್ ಮಾಡಿದ್ರು ಅವರು ವಿತ್ ಮೆಡಿಷನ್ ಕೊಟ್ಟು ನಿಮ್ಗೆ ಅದನ್ನೇ ಹೇಳೋದು, ಸ್ವಲ್ಪ ಎಕ್ಸಸೈಸ್ ಮಾಡಿ, ಬಾಡಿನ ಆ್ಯಕ್ಟಿವ್ ಆಗಿ ಇಟ್ಕೊಳ್ಳಿ, ವೇಟ್ ಮೇಂಟೈನ್ ಮಾಡಿ, ಮತ್ತು ಒಳ್ಳೊಳ್ಳೆ ಫುಡ್ನ ತಿನ್ನಿ, ಲೈಫ್ ಸ್ಟೈಲ್ನ ಕಂಪ್ಲೀಟ್ಲಿ ಚೇಂಜ್ ಮಾಡ್ಕೊಳ್ಳಿ ಅಂತಲೇ ಹೇಳೋದು. ಯಾಕಂದರೆ ಮೇನ್ ರೀಸನ್ ಇದೆ ಅಂತ ಹೇಳಿ ಹೇಳ್ಬೋದು ಇದಕ್ಕೆ. ಅದಕ್ಕೆ ಅದನ್ನು ಸ್ವಲ್ಪ ಎಲ್ಲ ಫಾಲೋ ಮಾಡಿ, ಮುಂದೆ ಇದ್ದೇ ಇರುತ್ತಲ್ವ. ಇವಾಗ ನಮ್ಮ ಸಮಸ್ಯೆಗೆ ಪರಿಹಾರನ ಇವಾಗಲೇ ಕಂಡ್ಕೊಂಡ್ರೆ ಮುಂದೆ ಎಂಜಾಯ್ಮೆಂಟ್ ಅನ್ನೋದು ಇದ್ದೇ ಇರುತ್ತೆ. ಮತ್ತು ಏನಂತಂದರೆ, ನಾನು ಇನ್ನೊಂದು ಏನು ಹೇಳೋಕ್ಕೆ ಇಷ್ಟಪಡ್ತೀನಿ ಅಂತ ಅಂದರೆ, ನಿಮಗೆ ಏಜ್ ಚಿಕ್ಕದಿದೆ, ಟೈಮ್ ಇದೆ ಅನ್ನೋದಾದರೆ ನೀವು ನ್ಯಾಚುರಲ್ ವೇಗೆ ಹೋಗೋಕ್ಕೆ ಟ್ರೈ ಮಾಡಿ. ಯಾರು ಹಾಸ್ಪಿಟ್ಲಿಗೆ ಹೋಗಬೇಕು ಅಂತ ಅಂದರೆ, ಇವಾಗ ನಮಗೆ ಏಜ್ ತುಂಬ ಆಗ್ತಿದೆಯಪ್ಪ, ಸ್ಟ್ರೆಂತ್ ಇಲ್ಲ, ಸುಮ್ಮನೆ ಟೈಮ್ ಹೋಗ್ತಾ ಇದೆ, ನಾವು ಎಲ್ಲ ಮನೆಯಲ್ಲಿ ಎಲ್ಲ ನನ್ನ ಕಡೆಯಿಂದ ಆಗಿರತಕ್ಕಂಥ ಪ್ರಯತ್ನ ಮಾಡಿದ್ರೂ ಕೂಡ ನಾನು ನನ್ನ PCODಲಿಂದ ಕ್ಯೂರ್ ಆಗೋಕೆ ಆಗ್ತಾ ಇಲ್ಲ ಅನ್ನೋರು ಮಾತ್ರ ಹಾಸ್ಪಿಟಲ್ಗೆ ಹೋಗಿ ಅಂತ ಹೇಳಿ ಹೇಳ್ತೀನಿ. ಯಾಕಂದರೆ ಬೆಟರು ಇವ್ರಿಗೆ ಹೋಲಿಸಿದ್ರೆ ಅವ್ರು ಹೋದರೆ ಬೆಟರ್, ಯಾಕಂದರೆ ಅವ್ರಿಗೆ ಟೈಮ್ ಇರಲ್ಲ ಅಲ್ವಾ. ಸೊ ಏನು ಮಾಡೋಕ್ಕಾಗಲ್ಲ, ಅದು ಅನಿವಾರ್ಯ ಆಗ್ಬಿಡುತ್ತೆ. ಮತ್ತು ಇನ್ನೊಂದು ಫ್ರೆಂಡ್ಸ್, ಆ್ಯಕ್ಚುಲಿ ಏನಂತ ಅಂದರೆ ಅದಕ್ಕೆ ಸ್ವೀಟ್ನ ಕಡಿಮೆ ಮಾಡಬೇಕು, ಮತ್ತು ವೇಟ್ನ ಕಂಟ್ರೋಲಲ್ಲಿನೇ ಇಟ್ಕೊಳ್ಬೇಕು. ವೆಯ್ಟ್ ಜಾಸ್ತಿ ಆದರೆ ಅದಕ್ಕೂ ಸ್ವಲ್ಪ ಸಮಸ್ಯೆ ಆಗುತ್ತೆ ಅದನ್ನು ಕ್ಯೂರ್ ಮಾಡ್ಕೊಳ್ಳೋಕ್ಕೆ. ಮತ್ತು ಡೀಪ್ ಫ್ರೈಡ್ ಫುಡ್ನ, ಅಂದರೆ ಎಣ್ಣೆ ಪದಾರ್ಥಗಳನ್ನು, ಎಣ್ಣೆಯಲ್ಲಿ ಕರೆದಿರ್ತಕ್ಕಂಥ ಬಜ್ಜಿ, ಬೋಂಡ ಈ ಥರದ್ದನ್ನೆಲ್ಲ ಕಂಪ್ಲೀಟ್ಲಿ ಅವಾಯ್ಡ್ ಮಾಡಬೇಕು. ಆ್ಯಂಡ್ ನಾನೇನು ಮಾಡ್ತಿದ್ದೆ ಅಂತಂದರೆ, ಹಾಸ್ಪಿಟ್ಲಿಗೆ ಹೋಗಿ ಬಂದಮೇಲೆ ನಾನು ಕೇಳ್ಕೊಂಡೆ ಅವ್ರನ್ನ. ಅವ್ರು ಹೇಳಿದ್ರು ನನಗೆ ಹೇಗಿರಬೇಕು, ನೀ ಹಾಗಿರ್ತೀಯಾ, ನೀ ಅದನ್ನು ಮೇಂಟೈನ್ ಮಾಡ್ತೀಯಾ, ನ್ಯಾಚುರಲ್ ವೇನ ಮೇಂಟೈನ್ ಮಾಡ್ತೀಯಾ ಅನ್ನೋಂಗಿದ್ರೆ ಮೆಡಿಷನ್ ಏನು ಕೊಡಲ್ಲ. ಇಲ್ಲ, ನಾನು ಅದನ್ನೆಲ್ಲ ಮಾಡಿದ್ದೀನಿ, ಪ್ರಯತ್ನ ಮಾಡಿದ್ರು ಕೂಡ ನನಗೇನು ಯೂಸ್ ಆಗಿಲ್ಲ ಮೇಡಮ್, ನನಗೆ ಮೆಡಿಷನ್ ಕೊಡಿ ಅಂತ ಹೇಳಿದ್ರೆ, ನಾನು ಮೆಡಿಷನ್ ಕೊಡ್ತೀನಮ್ಮ, ನೋಡಿ ಏನು ಮಾಡ್ತೀಯಾ ಅಂತ ಹೇಳಿ ಹೇಳಿದ್ರು. ನಾನು ಮೆಡಿಷನ್ನ ವೇನ ಏನು ಹೋಗಲಿಲ್ಲ, ನ್ಯಾಚುರಲ್ ಆಗಿ ಟ್ರೈ ಮಾಡ್ತೀನಿ ಮೇಡಮ್, ಅದಕ್ಕೆ ಏನಾದರೂ ಸೊಲ್ಯೂಷನ್ನು, ಅದಕ್ಕೆ ಏನಾದರೂ ಪರಿಹಾರ ಸಿಗಲಿಲ್ಲ ಅಂತ ಅಂದರೆ ಖಂಡಿತ ನಾನು ಬರ್ತೀನಿ ಮತ್ತೆ ಅಂತ ಹೇಳಿ ಹೇಳಿ ಬಂದೆ. ಬಂದಮೇಲೆ ಡಬಲ್ಲಾಗಿ ನಾನು ವರ್ಕೌಟ್ನ ಸ್ಟಾರ್ಟ್ ಮಾಡಿದೆ. ಎಕ್ಸಸೈಸ್ನೆಲ್ಲ ಅದಕ್ಕಂತಾನೆ ಪರ್ಟಿಕ್ಯುಲರ್ ಆಗಿ ನನ್ನ ಕ್ಲಾಸಸ್ ಎಲ್ಲ ಇರ್ತಿತ್ತಲ್ವ, ಪರ್ಟಿಕ್ಯುಲರ್ ಆಗಿ ಅದು. ಮತ್ತು ಈ ಥರ PCOD ಇರೋರೆಲ್ಲ ಬರ್ತಿದ್ರು ನನ್ನ ಹತ್ರ ಸ್ಟೂಡೆಂಟ್ಸು. ಸೊ ಅವ್ರ ಜೊತೆ ಹೇಳೋದ್ರ ಜೊತೆಗೆ ನಾನೂ ಕೂಡ ಮಾಡ್ತಿದ್ದೆ ಎಕ್ಸಸೈಸ್ನ. ಅವಾಗಿಂದ ಮತ್ತೆ ಹೆಚ್ಚಿಗೆ ಎಕ್ಸಸೈಸ್ನ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದೆ ನಾನು. ಮತ್ತು ಮೊಳಕೆ ಕಾಳುಗಳನ್ನು ತಿಂತಾಯಿದ್ದೆ ಫ್ರೆಂಡ್ಸ್. ನಾನು ಎವ್ರಿ ಡೇ ಒಂದು ಬಟ್ಲಲ್ಲಿ ಹೆಸರು ಕಾಳು, ಶೇಂಗಾ, ಕಡಲೆಕಾಳು, ಮಡಿಕೆ ಕಾಳು ಇವನ್ನೆಲ್ಲ ಹಾಕಿಬಿಟ್ಟು, ಮೊಳಕೆನ ತರಿಸ್ತಾ ಇರಲಿಲ್ಲ ಆ್ಯಕ್ಚುಲಿ ನಾನು. ಜಸ್ಟ್ ನೈಟ್ ನೆನೆಯೋಕೆ ಇಟ್ಬಿಟ್ಟು ಮಾರ್ನಿಂಗು ಅದನ್ನು ತಿಂದುಬಿಡ್ತಾ ಇದ್ದೆ. ಸ್ಕೂಲಿಗೆ ಹೋಗುವಾಗ ಬಿಫೋರೇ ತಿಂದುಬಿಡ್ತಾ ಇದ್ದೆ ನಾನು. ಮತ್ತು ಏನಂತ ಅಂದರೆ, ನಾನು ಸ್ವೀಟ್ನ ಜಾಸ್ತಿ ತಿಂತಾ ಇರಲಿಲ್ಲ, ಮತ್ತು ಫ್ರೂಟ್ಸ್ನ ತಿಂತಾಯಿದ್ದೆ. ಒನ್ ವೀಕು ಆ್ಯಪಲ್ನ ತಿಂದರೆ ಇನ್ನೊಂದು ವೀಕು ಏನದು ಮೋಸಂಬಿ ತಿಂತಾಯಿದ್ದೆ, ಮತ್ತು ನೆಕ್ಸ್ಟ್ ವೀಕು ದಾಳಿಂಬೆನ ತಿಂತಾಯಿದ್ದೆ. ಈ ಥರ ಫ್ರೂಟ್ಸ್ನ ವೀಕ್ಲಿ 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 ಚೇಂಜ್ ಮಾಡ್ತಾ ಹೋಗ್ತಾಯಿದ್ದೆ. ಮತ್ತು ಬನಾನಾ ತಿಂತಾಯಿದ್ದೆ. ಫ್ರೂಟ್ಸ್ನ ತಿನ್ಬೋದು, ಅದು ಒಳ್ಳೆಯದೇ ಆ್ಯಕ್ಚುಲಿ ಅದು ಫ್ರೂಟ್ಸು. ಬಟ್ ಇದು ಆಯ್ಲಿ ಫುಡ್ನ ಸ್ವಲ್ಪ ಕಡಿಮೆ ಮಾಡಿ, ಸ್ವಲ್ಪ ಅನ್ನೋದಕ್ಕಿಂತ ಅವಾಯ್ಡ್ ಮಾಡಿ, ಕಂಪ್ಲೀಟಾಗಿ ಅವಾಯ್ಡ್ ಮಾಡಿ, ನಮ್ಮದು ಸಮಸ್ಯೆ ಸ್ವಲ್ಪ ಹೋಗೋ ತನಕ. ಯಾಕಂದರೆ ಇದನ್ನ ಹಾಗೆ ಬಿಟ್ಕೊಂತ ಹೋದರೆ ಒಂದು ಸಮಸ್ಯೆಗೆ ಮತ್ತೊಂದು ಸಮಸ್ಯೆ ಹುಟ್ಕೊಂಡು ಆರೋಗ್ಯ ಹಾಳಾಗೋ ಚಾನ್ಸಸ್ ಇರುತ್ತೆ ಅಲ್ವಾ. ಸೊ ನಮ್ಮ ಆರೋಗ್ಯನ ನಾವೇ ಕಾಪಾಡ್ಕೊಳ್ಬೇಕು, ಅದು ಹಾಳಾಗೋಕ್ಕೆ ನಾವು ದಾರಿ ಮಾಡಿಕೊಡ್ಬಾರ್ದು. ಎಸ್ ಫ್ರೆಂಡ್ಸ್, ನಾನು ಈ ರೀತಿಯಾಗಿ ಲೈಫ್ ಸ್ಟೈಲ್ನ ಚೇಂಜ್ ಮಾಡಿಕೊಂಡೆ. ಈ ಎಲ್ಲ ಆ್ಯಕ್ಟಿವಿಟೀಸ್ನ ಮಾಡಿ ನನ್ನ PCODನ ಕ್ಯೂರ್ ಮಾಡಿಕೊಂಡೆ. ಒಂದೇ ಹೇಳೋದು ಫ್ರೆಂಡ್ಸ್, ನಾನು ಆದಷ್ಟು ನ್ಯಾಚುರಲ್ ವೇಗೆ ಹೋಗೋಕ್ಕೆ ಟ್ರೈ ಮಾಡಿ. ನಾನು ಈ ಥರ ಎಲ್ಲ ಮಾಡಿದ್ದಕ್ಕೇನೆ ಇವಾಗ ನನಗೊಂದು 6 ಮಂತ್ ಬೇಬಿ ಇದೆ. ಸೊ ಎಲ್ರಿಗೂ ಒಳ್ಳೇದಾಗಲಿ. ಇಷ್ಟೇ ಫ್ರೆಂಡ್ಸ್, ಏನೂ ಇಲ್ಲ. ನ್ಯಾಚುರಲ್ ಫುಡ್ಡನ್ನು ತಿನ್ನಿ, ಮನೆಯಲ್ಲಿ ಹೋಮ್ ಮೇಡ್ ಫುಡ್ನ ತಿನ್ನಿ. ಯಾವುದು ಜಂಕ್ ಫುಡ್ನ ಸ್ವಲ್ಪ ಅವಾಯ್ಡ್ ಮಾಡಿಬಿಡಿ ಅದನ್ನು. ಸ್ವಲ್ಪ ಅನ್ನೋದಕ್ಕಿಂತ ಫುಲ್ ಅವಾಯ್ಡ್ ಮಾಡಿಬಿಡಿ ಅದನ್ನು. ಆಮೇಲೆ ಚೆನ್ನಾಗಿ ನೀರು ಕುಡಿಬೇಕು. ನಾನು ಒಂದು 4 ಲೀಟರ್, 4 to 5 litre ನೀರು ಕುಡಿತಾ ಇದ್ದೆ. ಮತ್ತು ಚೆನ್ನಾಗಿ ಬೆವ್ರು ಬರೋ ಥರ ಎಕ್ಸಸೈಸ್ ಮಾಡಿ. ನೆಕ್ಸ್ಟು ನಾನು PCOD, PCOSಗೆ ಅಂತಲೇ ಎಕ್ಸಸೈಸ್ ವೀಡಿಯೋಸ್ನ ಹಾಕ್ತೀನಿ, ಯಾಕಂದರೆ ನಂದು ಕ್ಲಾಸ್ ಇದೆ ಅಲ್ವಾ. ಸೊ ಅದನ್ನೇ ಹಾಕ್ತೀನಿ ವೀಡಿಯೋಸ್ನ. ಸೊ ನೀವು ಅದನ್ನ ರೆಫರ್ ಮಾಡ್ಕೊಳ್ಬೋದು, ಖಂಡಿತ ನಿಮ್ಗೆ ಯೂಸ್ ಆಗುತ್ತೆ ಅದು. ಮತ್ತು ಇನ್ನೂ ಏನಾದರೂ ಡೌಟ್ಸ್ ಇದ್ದರೆ ಕಮೆಂಟ್ ಮೂಲಕ ತಿಳಿಸಿ, ನಿಜವಾಗ್ಲೂ ನಾನು ಅದಕ್ಕೆ ರಿಪ್ಲೈ ಮಾಡ್ತೀನಿ. ಮತ್ತು ನಾನು ಚೆನ್ನಾಗಿ ನೀರು ಕುಡಿತಾ ಇದ್ದೆ, ಕಾಳುಗಳನ್ನ ತಿಂತಾ ಇದ್ದೆ. ಯಾವಾಗ್ಲೂ ಹಸಿ ತರಕಾರಿಗಳನ್ನು, ನಾನು ಎಳಿ ಬೀನ್ಸು, ಎಳಿ ಬೆಂಡೆಕಾಯಿ, ಎಳಿ ಚೌಳಿಕಾಯಿ ಹಸಿದನ್ನೇ ತಿಂತಾ ಇದ್ದೆ ಫ್ರೆಂಡ್ಸ್. ಯಾರು ತಿಂತಾರೋ ಇಲ್ಲ ಗೊತ್ತಿಲ್ಲ, ನಾನು ಮಾತ್ರ ಹಸಿದೆ ಚಿಕ್ಕ ಚಿಕ್ಕದು ಎಳಿದಿತ್ತು ಅಂದರೆ ಅದನ್ನು ಹಸಿದೇ ತಿಂದ್ಬಿಡ್ತಾ ಇದ್ದೆ ನಾನು. ಮತ್ತು ಸೊಪ್ಪನ್ನ ಜಾಸ್ತಿ ತಿನ್ನಿ. ಮತ್ತು ಇಷ್ಟೇ ಲೈಫ್ ಸ್ಟೈಲ್ ಅಂದರೆ ಇದನ್ನೇ ಲೈಫ್ ಸ್ಟೈಲ್ನ ಯಾವ ಡಾಕ್ಟರ್ಸ್ ಹತ್ರ ಹೋದರೂ ಕೂಡ ಅವ್ರು ಇದನ್ನೇ ಹೇಳೋದು, ಹಸಿ ತರಕಾರಿಗಳನ್ನ ತಿನ್ನಿ, ಫ್ರೂಟ್ಸ್ ತಿನ್ನಿ, ಎಕ್ಸಸೈಸ್ ಮಾಡಿರಿ, ನೀರು ಕುಡೀರಿ, ಮತ್ತು ಆದಷ್ಟು ಮೈಂಡನ್ನ ಫ್ರೀಯಾಗಿ ಇಟ್ಕೊಳ್ಳಿ, ಸ್ಟ್ರೆಸ್ ಮಾಡ್ಕೊಳಕ್ಕೆ ಹೋಗಬೇಡಿ. ಇದೇ ಎಲ್ಲದಕ್ಕೂ ಇದು ಪರಿಹಾರ 100%. ಇದನ್ನೆಲ್ಲ ನೀವು ಸಿನ್ಸಿಯರಾಗಿ ಒಂದು ವರ್ಷ ಟ್ರೈ ಮಾಡಿ 100% ನಿಮಗೆ ರಿಸಲ್ಟ್ ಸಿಕ್ಕೇ ಸಿಗುತ್ತೆ, ಆಯಿತಾ? ಮನೆಯಲ್ಲಿ ನೀವು ನ್ಯಾಚುರಲ್ ವೇಗೆ ಹೋಗಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಆದಷ್ಟು ಈ ಒಂದು PCOD PCOS ಸಮಸ್ಯೆ ಇದ್ದವ್ರಿಗೆ ಎಲ್ಲದಕ್ಕೂ ಪರಿಹಾರ ಮೆಡಿಷನ್ನು ಹಾಸ್ಪಿಟಲ್ಲೇ ಅಲ್ಲ ಅಲ್ವಾ? ಸೊ ನೋಡಿ, ಈ ಒಂದು ವಿಡಿಯೋ ನಿಮಗೆ ಯೂಸ್ಫುಲ್ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಇನ್ನೂ ಏನಾದರೂ ಹೆಚ್ಚಿನ ವಿಷಯ ನಿಮಗೆ ಬೇಕಿತ್ತು ಅಂತ ಅನ್ನೋಗಿದ್ರೆ ಕಮೆಂಟ್ ಮೂಲಕ ತಿಳಿಸಿ, ಖಂಡಿತ ನಾನು ಮತ್ತೊಂದು ವಿಡಿಯೋ ಮಾಡಿ ಅಪ್ಲೋಡ್ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಸೊ ಈ ವಿಡಿಯೋ ನಿಮ್ಗೆಲ್ರಿಗೂ ಯೂಸ್ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಪ್ಲೀಸ್ ಈ ವಿಡಿಯೋ ನಿಮಗೆ ಯೂಸ್ಫುಲ್ ಆದರೆ, ಇಷ್ಟ ಆದರೆ ವಿಡಿಯೋನ ಸ್ಕಿಪ್ ಮಾಡದೆ ಫುಲ್ ನೋಡಿ, ಶೇರ್ ಮಾಡಿ, ಲೈಕ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಧನ್ಯವಾದಗಳು. Thank you.